ನಮ್ಮ ನಿಮ್ಮೆಲ್ಲರನ್ನ ಅಗಲಿ ಹೋಗಿದಾರೆ. ಯಾರು ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತ, ಸೊನ್ಯಾಳದ ಹನುಮಂತ ಗೌಡರು.
ಹನುಮಂತ ಹೇಳ್ತಿದ್ದೇವೆ.
ಇಲ್ಲಿ ಕತೆ ನನ್ನ ಸ್ಟೇಜ್ ಮೇಲೆ ಮುಗಿತೆ.
ಮುಗೀತು.
ಸೊನ್ಯಾಳ ಗೌಡ್ರ ಹನುಮಂತ ಗೌಡ್ರ ಜೀವ ಬಿಟ್ಟಿದ್ರತ್ತ ಬಂಧುಗಳ, ಜೀವ ಬಿಟ್ಟರು.
ಹೌದು.
ನಿನ್ನ ತಂದಿದ್ದೆ ಬರುವಾಗ ಬಹುಕ ನತ್ತಿ ಕುಂತಿದೆ.
ಏನು?
ನತ್ತಿ ಕುಂತಿದೆ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗುತ್ತೆ ಬಿಟ್ಟಲ್ಲ ಬದುಕ. ನತ್ತಿ ಕುಂತಿದೆ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗುತ್ತೆ ಬಿಟ್ಟಲ್ಲ ಬದುಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಒಂದು ಎಷ್ಟು ದಿನ ಕಾಯ್ಬೇಕ? ಬೀಳು ಬ್ಯಾಡ ತಳಕ, ಮೊತ್ತದೆಲ್ಲ ಧಡಕ, ಸೊಮ್ಮೇರ ಸಾಯ್ತಿ ಸುಮಕ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟೇನ ದಾರು ಎಟ್ಟಿರ ಕೂಡ ತೋರೋ, ಈ ಬಾಂಡಿ ಬೀರು ಇಟ್ಟಿಲ್ಲ ನಾ ದಾರು, ಆದಾವ ನೋಡ ಗುಟಕ ಸಾರು.
ಯಾರು? ನಾವೊಬ್ಬತನ ಮಾಡಿಲ್ಲವ್ವ,
ಏನಾಯ್ತು?
ಹೋಗಿ ಬಂದೈತಿ ಅರ್ಧ ಜೀವ,
ಹೌದಾ?
ಮತ್ತ ಇನ್ನೊಬ್ಬಕ್ಯಾಕ ಯವ್ವ? ಬ್ಯಾಡಪ್ಪ ಶಿವ ಶಿವ, ಹಂಗನ ಬ್ಯಾಡ, ಹಂಗ ಅನ ಬ್ಯಾಡ, ಹಂಗನ ಬ್ಯಾಡ ಮಾಡೋ ಮನಸ, ನೋಡ್ಕೋತೇನೆ ನಾ ನೋಡಿದಂಗ ಕೂಸ, ಒಳ ಒಳಗ ಆಗ್ಯದ ಹೌಸ, ಏ ನೋಡಾಕ ಮಸ್ತದ ಪೀಸ.
ಹೆಂಗ ಇವ? ಹೆಂಗ? ಇದ್ದ ಭೂಮಿ ಇದ್ದಲ್ಲೈತೆ ತಿಳ್ಕೊರು ಮನಕ, ಆಸ್ತಿಗಾಗಿ ಬಿದ್ದು ನೀ ಜಗಳಾಕ. ಯಾರ್ದ ಹೊಲ ಯಾರ್ದ ಮನೆಗೆ ಅಂತೆ ಮಾಲೀಕ, ಮರೆತ ಕುಂತಿದಿ ಆಗತ್ತಿದಿ ಮೂರ್ಖ.
ನರಕ.
ಅಲ್ಲಿಂದಲೇ ಬಿಟ್ಟು, ಅಲ್ಲಿಂದಲೇ ಬಿಟ್ಟು, ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ?
ಎಲ್ಲಿ? ಹೌದ್.
ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ,
ಮ್ಯಾಗ.
ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗುವುದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಹುಟ್ಟುದೆಲ್ಲೋ ಧಡಕ, ಸೊಮ್ಮೇರು ಸೈತಿ ಸುಮಕ.
ಪರಮಾತ್ಮ ಪಾತ್ರ ಕೊಟ್ಟನ ಮಾಡ್ರಿ ನಾಟಕ, ಪಂಚ ಜ್ಞಾನೇಂದ್ರಿಯ ಒಲೆ ಕಡಕ. ಸೂತ್ರಧಾರಿ ನಿಂತಾನ ಆಟ ಆಡಸಕ.
ಮೇಲೂ
ಯಾಕೆ ತರಬೇಕಾಗ್ಯದಪ್ಪ ಅಂದ್ರ
ಯಾಕೆ ತರಬೇಕಾಗ್ಯದವ?
ಇಲ್ಲೊಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಏನ್ ಬರ್ಲಾಕತೈತ್ರಿಪ್ಪ ಮಾತ?
ಹೇಳಿದೆ ನಾ ಏನಂತೇಳಿ, ತಾಯಿ ಬಗ್ಗೆ ಒಂದು ಮಾತು ಹೇಳದೈತಿ.
ಏನ್ ಹೇಳಿದವ? ಯಾರು ದಂಡ್ಲಿ ಮಾಡಬೇಡ್ರಿ ಅಂತ ಹೇಳಿದೇವಿ.
ಒಂದು 5 ನಿಮಿಷದ ಒಳಗೆ ಮಾತು ಮುಗಿಸ್ತೀನಿ, ಹೇಳೋಣ್ರಿ. ನೀವು ಹೇಳಂದ್ರೆ ಹೇಳ್ತೀನಿ, ಮತ್ತೆ ಬ್ಯಾಡ ಅಂದ್ರೆ ಕೊಟ್ಟು ಬಿಡ್ತೀನಿ ಅಷ್ಟೇ. ಹೇಳೋಣ್ರಿ, 5 ನಿಮಿಷದ ಒಳಗೆ ಮಾತು ಮುಗಿಸ್ತೀನಿ. ದಯವಿಟ್ಟು ಲಕ್ಷ ಕೊಟ್ಟ ಕೇಳ್ರಿ ಈ ಮಾತಿನೊಳಗ.
ಹೌದಾ?
ಆ ಸಿದ್ದು ತಮ್ಮ ನಿಮ್ಮವ್ವ ಏನು ಮಾಡ್ಯಾಳ
ನಿಮ್ಮ ಅವ್ವನ ಹುಳುಕ್ ಹಾಡ್ತದ.
ಹೇಳಿದ್ರ ಮಾತ.
ಏನವ ಮಾತ?
ಮನೆ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರ.
ಹೇಳ ಸಿದ್ದು ಹೇಳ್ಯಾನ.
ಆ ತಮ್ಮನು ಆಚೆ ಕಡೆ ಹೇಳಿ ನಮ್ಮವ್ವ ಮೊದಲ ಗುರು ಆಗ್ಯಾಳ, ನಮ್ಮವ್ವನೇ ಜಗತ್ತಕ್ಕ ಶ್ರೇಷ್ಠದಳ ಅಂತೇಳಿ ಮಾತು ಹೇಳಿದ.
ಹೇಳಿದ್ದ.
ನಿಮ್ಮವ್ವ ಏನು ಮೊದಲ ಮಕ್ಕಳಿಗೆ ಸರಿಯಾಗಿ ಪಾಠ ಕಲಿಸತ್ತೆ ಹೇಳ ಮೊದಲು ನಿಮ್ಮವ್ವ.
ನಿಮ್ಮ ಮಮ್ಮಿಗೆ ಹೇಳ ಸರಿಯಾಗಿ ಮನ್ಯಾಗ ಮಕ್ಕಳಿಗೆ ಸಾಲಿ ಕಲ್ಸೋದು.
ಇದು ಹ್ಯಾಂಗ ಮಾತು ನೆನಪಿಗೆ ಬರ್ಲಾಕತ್ತದಪ್ಪ ಅಂದ್ರ,
ಹೆಂಗ ಬರ್ತೈತವ ಮಾತ?
ನೇರಿನ ಕೇಳಿ ಅಂತ ಒಂದು ಗ್ರಾಮ, ಒಂದು ಊರಾಗಿತ್ತು, ಒಂದು ಗ್ರಾಮ ಇತ್ತು.
ಇತ್ತು.
ಆ ಗ್ರಾಮದಾಗ ಒಬ್ಬಾಕೆ ಹೆಣ್ಮಗಳಾಗಿರ್ತಕ್ಕಂಥಕ್ಕೆ ಸಂತಿ ಮಾಡ್ಕೊಂಬರಾಕ ಪ್ಯಾಟಿಗೆ ಹೋದಳು.
ಬಾಜಾರ್ಕ್ ಹೋಗಿದ್ರು.
ಪ್ಯಾಟಿಗೆ ಹೋದಂತ ಸಂದರ್ಭದಾಗ ಮಗ ಹಿಂದಿಂದ ಬೆನ್ನ ಹತ್ತಿದ.
ಹೌದು.
ಆ ಪ್ಯಾಟಿ ಒಳಗ ಮಗ ಆಗಿನ ಮಾವಿನ ಸೀಸನ್ ಇತ್ರಿ, ಮಾವಿನ ಹಣ್ಣಿನ ಸೀಸನ್ ಇತ್ತು.
ಇತ್ತು.
ಪ್ಯಾಟಿ ಒಳಗೆ ಹೋಗಿ ತಾಯಿಗೆ ಕೇಳ್ತಾನ ಮಗ, ಯವ್ವ ನನಗೆ ಮಾವಿನ ಹಣ್ಣು ಕೊಡಿಸಿಕೊಡು, ತಿನ್ನೋಂಗಾಗಿದೆ ಮಾವಿನ ಹಣ್ಣು ಬೇಕಂತ. ಹುಡುಗ ಅಳ್ಳಿಕತ್ತಿ
ಒಂದ್ ಸೌ ತಿಲ್ಲಕತ್ತು.
ಅಳ್ಳಿಕತ್ತು. ಅಳುವಂತ ಸಂದರ್ಭದಾಗ ತಾಯಿ ಮಗನ ಕಡೆ ಲಕ್ಷ್ಯ ಕೊಡ್ಲಿಲ್ಲ.
ಹೌದು.
ಹಂಗೆ ಸಂತಿ ಮಾಡಿಳು. ಸಂತಿ ಮಾಡಿ ಹುಡುಗ ಅಳಾಕತ್ತಿ ಹಂಗಿ ಹರ್ಕೊತ್ತು ಮಣ್ಣು ತೂರಿದ. ಎಟ್ಟು ಹೊಯ್ಕೊಂಡ ಕರೆ ಒಂದು ಮಾವಿನ ಹಣ್ಣು ಕೊಡಿಸಿಕೊಡ್ಲಿಲ್ಲ ತಾಯಿ, ಮಾವಿನ ಹಣ್ಣು ಕೊಡಿಸಿಕೊಡ್ಲಿಲ್ಲ ಮಗನಿಗೆ.
ಕೊಡ್ಲಿಲ್ಲವ.
ಅವಾಗ ತಾಯಿ ಸಂತಿ ಮಾಡ್ಕೊಂಡು ವಾಪಸ್ ಮನೆಗೆ ಬಂದಳು.
ಹೌದು.
ಮನೆಗೆ ಬಂದ ಪಡಸಾಲಿ ಒಳಗ ಮುದುಕಿ ತಾಯಿಗಿರ್ತಕ್ಕಂಥಕ್ಕೆ ಸಂತಿ ಗಂಟೆ ಬಿಚ್ಚಿ ಬಿಚ್ಚಿ ಇಡ್ಲಿಕ್ಕತ್ತಿಳು.
ಇಡ್ಲಾಕತ್ತಿದ್ರು.
ಮಗ ಆಗಿರ್ತಕ್ಕಂಥ ಎರಡು ಮಾವಿನ ಹಣ್ಣು, ಎರಡು ಕೈಯಾಗ ಒಂದೊಂದು ಮಾವಿನ ಹಣ್ಣು ಹಿಡ್ಕೊಂಡು ಹೋಗಿ ತಾಯಿಗೆ ತೋರಿಸ್ತಾನೆ. ಯವ್ವ ಅಂದವ,
ಓ
ಯಾವ ಎರಡು ಹಣ್ಣು ಕೊಡಿಸಿಕೊಡೋ ತಿಳ್ಕೊಂಡು ಅತ್ಯ ಕರದ ಚೀರಾಡದೆ ಕೊಡಿಸಿಕೊಡ್ಲಿಲ್ಲ.
ಬೆಕ್ಕಾದ ಮಾಡ್ದೆ.
ನಾ ಹೆಂಗ ತಂದಿನ ನೋಡದ, ಹೆಂಗ ತಂದಿನ ನೋಡದ ತಾಯಿಗೆ ತೋರಿಸಿದೇವು ಮಗ.
ಮಗ ತೋರ್ಸು ಮಾವಿನ ಹಣ್ಣ.
ಮಾವಿನ ಹಣ್ಣು ತೋರಿಸಿದ.
ಹೌದು
ಅವಾಗ ತಾಯಿಗಿರ್ತಕ್ಕಂಥಕ್ಕೆ ತಂದ್ರು ತಂದಿ ಮಗನ ನನಗೊಂದು ಹೋಳಿ ಹೆಂಚು ಕೊಡ ಅಂದಳಿಕಿ.
ಹೌದು.
ಆಯ್ತಂದ ಮಗ ಒಂದು ಹೋಳಿ ಹೆಂಚು ಕೊಟ್ಟ ತಾಯಿಗೆ.
ಕೊಟ್ಟ.
ತಾಯಿ ತಿಂತಿದ್ಲು.
ತಿದ್ದದ್ದು ಏನ್ ಹೇಳ್ತಿರು?
ಮಾವಿನ ಹಣ್ಣು ಬಹಳ ರುಚಿ ಇತ್ತು. ತಾಯಿ ಮಗನಿಗೆ ಹೇಳ್ತಾಳ,
ಏನಂತ ಹೇಳ್ತಾಳ ತಾಯಿ?
ಮಗನೇ ತರದ ತಂದೆ ಎಷ್ಟು ರುಚಿ ಐತಿ ಹಣ್ಣ, ತರದ ತಂದೆ ಇನ್ನೊಂದು ತರಬೇಕಾಗಿತ್ತಲ್ಲೋ, ಇನ್ನೊಂದು ತರಬೇಕು, ಎಷ್ಟು ರುಚಿ ಇದೆ ಹಣ್ಣು ಅಂದ್ಲಕ್ಕಿ.
ಎರಡೇ ಆಗ್ತಂದಿ ಹೋ ಮಗನ, ಇನ್ನೊಂದ್ ಎರಡು ತರ್ಬೇಕಿಲ್ಲ.
ಎಷ್ಟು ರುಚಿ ಅದ ಅಂದ್ಲು.
ಹೌದು.
ಇಟ್ಟು ಅನ್ಗುಡ್ದ ಮಗನಿಗೆ ಸಡ್ಲು ಸಿಕ್ತ್ರಿ ಮನ್ಯಾಗ. ಮನೆಯ ಮೊದಲ ಪಾಠಶಾಲೆ ಹೇಳಿದ ತಮ್ಮ.
ಇಲ್ಲಿ ಚಾಲು ಆಯ್ತು ನೋಡು ಪಾಠಶಾಲೆನೆ.
ಇಲ್ಲಿ ಪಾಠ ನಿಮ್ಮ ಮಗನಿಗೆ ಎಂತ ಪಾಠಶಾಲೆ ಅಂತ ಮುಂದೆ ನೋಡು.
ಹೇಳವ.
ಹೌದಿಲ್ಲ?
ಹಾ.
ಸಣ್ಣಂಗೆ ಮಗ ಕಳ್ಳತನ ಮಾಡಕ್ ತುಡುಗು ಮಾಡಕ್ ಶುರು ಮಾಡಿದೆವ.
ಕಳತಾನಕ್ಕೆ ಚಾಲು ಆಯ್ತು.
ಆ ಮಾವಿನ ಹಣ್ಣು ತುಡುಗು ಮಾಡಿದ ತಾಯಿ ಹೊಡಿಲಿಲ್ಲ ಬಡಿಲಿಲ್ಲ, ಸುಮ್ಮ ಕೂತಿಳು. ಇನ್ನೊಂದು ತರಬೇಕಾಗಿತ್ತಂದ್ರೆ ಹಂಗಾರ ನಮ್ಮವ್ವ ನನಗೆ ಪರವಾನಗಿ ಕೊಟ್ಟಾಳ ಅಂದಿವ.
ಲೈಸೆನ್ಸ್ ಸಿಕ್ತವನಿಗೆ.
ಆಯ್ತಂದು ದಿನಾಲು ಹಂಗ ಅವ್ರ ಮನಿ ತುಡುಗು ಮಾಡೀನಿ, ಅವ್ರ ಇವ್ರ ಮನಿ ತುಡುಗು ಮಾಡಿ, ಒಂದು ಬೈಕ್ ತುಡುಗು ಮಾಡೀನಿ, ಮಾರ್ಕೊಂಡ್ ಬನ್ನಿ.
ಹೌದ್.
ಯಾರೋ ಹೆಣ್ಮಕ್ಳನ್ನ ಕೊಂದು ಅವ್ರು ಹೊಡೆದು ಬಡದು ಅತ್ಯಾಚಾರ ಮಾಡಿ ಅವ್ರ ಕೊಳ್ಳನ ತಾಳಿ ಹರ್ಕೊಂಡು ಬನ್ನಿ ಮಾರಾಟ ಮಾಡಿದೆ.
ಹೌದ್, ಬ್ಯಾಂಕ್ ಲೂಟಿ ಮಾಡ್ಲಕತ್ತ.
ಬ್ಯಾಂಕ್ ಲೂಟಿ ಮಾಡ್ಲಕತ್ತ.
ಹೌದ್.
ಎಷ್ಟೋ ಹೆಣ್ಣು ಮಕ್ಕಳ ಗಂಡಗುಣಕ್ ಸಾಯಿ ಹೊಡೆದ, ಅವ್ರ ಹೆಣ್ಣು ಮಕ್ಕಳನ್ನ ವಿಧವೆಯ ಮಾಡಿದ.
ಹೊಡೆದ. ಮಾಡ್ದ.
ಎಲ್ಲ ಮಾಡಿ ಮಾಡಿ ಬ್ಯಾಂಕ್ ಲೂಟಿ ಮಾಡಿ ಲಾಸ್ಟಕ್ಕ ಪೊಲೀಸರ ಕೈಯಾಗ ಸಿಕ್ಕಾಕೊಂಡ.
ಸಿಕ್ಕ ಪೊಲೀಸರ ಕೈಯಾಗ ಮಗ.
ಹೋಗಿ ಪೊಲೀಸರು ಹೋಗಿ ಹಿಡ್ಕೊಂಡು ಹೋದ್ರು, ಜೈಲಿಗೆ ಹಾಕಿರು. ಹೊಡೆದ ಬಡದ ಎಲ್ಲ ಹಿಂದಿಂದ ಮುಂದಿಂದ ಎನ್ಕ್ವೈರಿ ಮಾಡಿರು.
ಮಾಡಿದ್ರು.
ಎಲ್ಲ ಇವನೇ ತುಡುಗು ಮಾಡ್ಯಾನ ಅನ್ನೋದು ಗೊತ್ತಾಯ್ತು. ಲಾಸ್ಟಕ್ಕೆ ಗಲ್ಲು ಶಿಕ್ಷೆ ಆಯ್ತು ಮಗನಿಗೆ.
ನೋಡ್ರಿ ಮಾತ.
ಮಗನಿಗೆ ಗಲ್ಲು ಶಿಕ್ಷೆ ಆಯ್ತು. ಜೈಲರ್ ಹೇಳ್ತಾನ
ಏನ್ ಹೇಳ್ತಾರ ಹುಡುಗಗೆ?
ಹುಡುಗಗ ಏನಂತೇಳಿ, ನಾಳೆ ಇಂಥ 10ನೇ ತಾರೀಕಿಗೆ ನಿಂದ ಆ ಗಲ್ಲು ಶಿಕ್ಷೆ ಆಗೋದೈತಿ, ಮತ್ತೆ ಏನು ಬೇಡ್ತಿ ಬೇಡ, ಆಸೆ ಏನೈತಿ ಏನು ಬೇಡ್ತಿ ಬೇಡ ಅಂದವ ಜೈಲರ್ ಅಂದ.
ಏನತ್ತವ? ಆಗೋದೈತಿ. ಹುಡುಗಗ.
ಆ ಸಂದರ್ಭದಾಗ ಆ ಹುಡುಗ ಹೇಳ್ತಾನ, ಸರ ಇನ್ನ ಏನು ಮಾಡ್ಲಿ, ಎಲ್ಲಾ ಕೊಲೆ ಸುಲಿಗೆ ದರೋಡೆ ಮಾಡಿ ಎಲ್ಲಾ ಮಾಡಿ ಮಾಡಿನೇ ಇಲ್ಲಿ ಬಂದಿನಿ, ಪಾಪದ ಗಂಟು ತುಂಬ್ಯದ, ಕರ್ಮದ ಗಂಟು ತುಂಬ್ಯದ, ಇನ್ನ ಏನು ಮಾಡ್ರಿ, ಇನ್ನ ಏನು ಬೇಕಾಗಿದೆ ನನಗೆ, ಏನು ಬೇಡ ಅಂದ ಹುಡುಗ.
ಏನತ್ರಿಪ್ಪ? ತುಂಬ್ಯಾದ.
ಸಾಕಾಗಿತ್ತು ಜೀವನನೇ ಸಾಕಾಗಿತ್ತು,
ಏನೂ ಆಸೆ ಇಲ್ರಿ ಸರ ನನಗಿನ್ನ.
ಏನೂ ಇಲ್ಲ ಅಂತಂದ. ಆಯ್ತು, ದಿನ ಕೇಳ್ತಿದ್ದ ಜೈಲರ, ಇನ್ನ ಏನು ಇಲ್ಲ ಅತ್ತಿದ್ದಿವ.
ಹೌದು.
ದಿನ ಏನು ಕೇಳ್ತಿದ್ದ, ಏನು ಆಸೆ ಇಲ್ಲ ಅಂತಿದ್ದ.
ಹೌದು.
ಲಾಸ್ಟ್ ನಾಳೆ ಬೆಳಿಗ್ಗೆ 9 ಗಂಟೆಗೆ ಜೈಲದೊಳಗ ಗಲ್ಲು ಶಿಕ್ಷೆ ಆಗುದಿತ್ತ ಮಗನಿಗೆ.
ಹೌದು.
ಜೈಲರ ರಾತ್ರಿ ಕೇಳ್ತಾನ, ರಾತ್ರಿ ಏಕ 5 ಗಂಟೆ ಸುಮಾರು ಏನಂದ, ಅಂತೂ ಇಂತೂ ನಾಳೆ ಬೆಳಗ್ಗೆ 9 ಗಂಟೆಗೆ ನಿಂದ ಗಲ್ಲು ಶಿಕ್ಷೆ ಆಗೋದೈತಿ.
ಏನತ್ತವ? ಏನಂದ? ಹೌದು.
ಕೊನೆಯದಾಗಿ 8 ದಿನ 8 ದಿನ ಕೇಳ್ಕೊತ ಬನ್ನಿ, ಏನು ಬೇಕಂದಿ, ಒಂದು ಏನು ಬೇಡಲಿಲ್ಲ, ಆಸೆನ ಇಲ್ಲ ಅಂದಿ.
ಹೌದು.
ಕೊನೆ ಲಾಸ್ಟ್ ತಿನ್ನಾಕರ ಏನು ಬೇಕಾದ್ರೆ ಕೇಳೋ, ತಂದು ಕೊಡ್ತೀನಿ ಅಂದವ ಜೈಲರ.
ಕೇಳ್ದ.
ತಿನ್ನಾಕರ ಏನಾರು ಬೇಕಾದ್ರೆ ಕೇಳು, ತಂದು ಕೊಡ್ತೀನಂದ. ಅವಾಗ ಮಗ ಹೇಳಿದ, ಹುಡುಗ ಹೇಳಿದ ಜೈಲರ್ಗ, ಸರ 8 ದಿನ 8 ದಿನ ಕೇಳಿರಿ, ನಾ ಏನು ಬ್ಯಾಡ ಅಂದಿನಿ, ಲಾಸ್ಟ್ ಇವತ್ತು ನಾಳೆ 9 ಗಂಟೆಗೆ ನನ್ನ ಗಲ್ಲಪಾಸಿ ಆಗೋದೈತಿ, ಒಂದು ಲಾಸ್ಟ್ ನನ್ನ ಆಸೆ ಐತಿ, ನೆರವೇರಿಸ್ತೀರೇನ್ರಿ ಅಂದವ.
ಏನಂತ ಹೇಳುದು ಹುಡುಗ? ಬ್ಯಾಡಂದೀನಿ. ಏನು ಹೇಳುವ?
ಆಯ್ತು ಏನೈತಿ ಹೇಳು ಅಂದವ.
ಹೌದ್
ಲಾಸ್ಟ್ ನಾಳೆ ಸಾಯ್ತೀನ, ಕೊನೆಯದಾಗಿ ಸಾಯುವಂತ ಸಂದರ್ಭದಾಗ ನಮ್ಮ ಅವ್ವನ ಜೋಡಿ ಒಂದ್ ಎರಡು ಮಾತು ಮಾತಾಡೋದೈತಿ, ನಮ್ಮ ಅವ್ವನ ಮುಖ ಕಣ್ಣ ತುಂಬ ನೋಡಿ ಜೀವ ಬಿಡ್ತೀನಿ, ನಮ್ಮ ಅವ್ವನ ತಂದು ತೋರಿಸ್ರಿ, ನಮ್ಮ ಅವ್ವನ ತಂದು ತೋರಿಸಿ ಅಂದವ.
ಹೌದ್ ಹೌದು ಹೌದವ ಮಾತ.
ಇಟ್ಟ ಅಂದ. ಆಯ್ತಂದ್ರ ಇವ್ರು ಜೈಲರ ಗಾಡಿ ಊರಿಗೆ ಬಿಟ್ಟ, ಹುಡುಕ್ಯಾಡಿ ತಂದ ತಾಯಿನ ತಂದ ಜೈಲಿಗೆ ಬಿಟ್ಟ.
ಹೌದು. ಬಿಟ್ಟು ಬಿಟ್ಟ.
ಹೊಳ್ಳಿ ಗಾಡಿ ಮೇಲೆ ತಾಯಿನ ಕರ್ಕೊಂಡು ಬರ್ಬೇಕಾರೆ ರಾತ್ರಿ 8:30 9 ಗಂಟೆ ಆಗಿತ್ತು ಬಂಧುಗಳೇ.
ಆಯ್ತು.
ಹುಡುಗ ಊಟ ಮಾಡಿ ಕೋಲಿದೊಳಗೆ ಮಲಗಿತ್ತು. ಜೈಲರ್ ಅಂತಾನ,
ಏನಂತ ನೀವ
ಅಂತೂ ಇಂತೂ ಹುಡುಗ ಮಾತ್ರ ಮಲ್ಕೊಂಡದ.
ಮಕ್ಕೊಂಡಾಗ?
ಆ ಹುಡುಗನ ಎಬ್ಸ್ಲಿಕ್ಕೆ ಹೋಗಬೇಡ್ರಿ, ನಾಳೆ ಬೆಳಿಗ್ಗೆ ಕರೆಕ್ಟ್ 4 ಗಂಟೆಗೆ ಹುಡುಗ ತನ್ನಿಂದ ತಾನೇ ಅವ ಹೇಳ್ತಾನ.
ಹೌದು
ಅವ ಎದ್ದು ಕೂಡಲೇ ತಾಯಿ ಮಗ ಮಾತಾಡ್ಲಿ ಬಿಡುನು, ತಾಯಿನ ಒಂದು ಕೋಲೆ ಹಾಕ್ರಿ, ಆ ಹುಡುಗನ ಒಂದು ಕೋಲೆ ಮಕ್ಕೊಂಡೈತಿ, ಇರ್ಲಿ ಬಿಡ ಅಂದವ್ ಜೈಲರ.
ಹೌದು.
ಆಯ್ತಂದು ತಾಯಿನ ಒಂದು ಕೋಲೆ ಹಾಕಿರು, ಅಲ್ಲೇ ತಾಯಿ ಮಲ್ಕೊಂಡ್ರು. ಕರೆಕ್ಟ್ 4 ಗಂಟೆಗೆ ಹುಡುಗಗ ಎಚ್ಚರಾಯ್ತು.
ಎಚ್ಚರ ಆಯ್ತು.
ಎಚ್ಚರಾಯ್ತು. ಎದ್ದು ಅವಾಗ ಜೈಲರ್ ನೋಡ್ತಾನ, ಹುಡುಗ ಎದ್ದದ, ಆ ತಾಯಿನ ಹೋದ ಹುಡುಗನ ಕೋಲೆದಾಗ ಬಿಡ್ರಿ ಅಂದವ.
ಹೌದು. ಎದ್ದಾದ. ಬಿಡ್ರಿ ತಾಯಿನ ಒಯ್ದ.
ಬಂಧುಗಳೇ, ತಾಯಿನ ಹೋದ ಹುಡುಗನ ಕೋಲೆದಾಗ ಬಿಟ್ರು.
ಬಿಟ್ರು.
ಎಷ್ಟು ಹೆಂಗಾಗಬಾರ್ದ್ರಿ ತಾಯಿಗಳಿಗೆ. ಮಗ ಸಾಯ್ಲಿಕ್ ನಿಂತಾನ.
ತಾಯಿ ಮುಂದೆ ಮಗ
9 ಗಂಟೆ ಮಟ್ಟ ಮಾತ್ರ ಮಗನ ಮುಖ ತಾಯಿಗೆ ಕಾಣ್ತದ. 9 ಗಂಟೆ ಮೇತ ಮಗನ ಆತ್ಮ ಹೋಗಿ ಜೀವ ಹೋಗ್ತದ.
ಹೋತದ.
ಹೋಗಿ ತಾಯಿನ ಕೋಲ್ಯಾಗ ಬಿಟ್ರು. ಮಗ ತಾಯಿನ ನೋಡ್ತಾನ, ತಾಯಿ ಮಗನ ನೋಡ್ತಾಳ.
ಹೌದು
ಇಬ್ರು ಇಬ್ರು ಒಬ್ರಿಗೊಬ್ರು ನೋಡ್ಲಾಕತ್ರು. ಮಾತನಾಡಲಾರ್ದ ಗಂಟಲು ಶಿರ ಬಿಗದು ಹೋಯ್ತು. ಕಣ್ಣಾಗ ನೀರು ಒಂದೇ ಸವನೆ ದಳ ದಳ ಬರ್ಲಾಕತ್ತು. ಮಗನಿಗೂ ಅಳಾಕತ್ತಿದ್ದ, ತಾಯಿನೂ ಅಳ್ಳಾಕತ್ತ, ಮಾತನಾಡ್ಲಾರ್ದೆ ಅಳ್ಲಿಕತ್ತಿದ್ರಿ ಇವರಿಬ್ರು.
ಹೌದು.
ಅವಾಗ ಲಾಸ್ಟ್ ಕೊನೆಯದಾಗಿ ಮಗನನ ಹೇಳ್ತಾನ ತಾಯಿಗೆ,
ಏನ್ ಹೇಳ್ತಾನವ ಮಗ?
ಯವ್ವ ಅಂದವ, ಯವ್ವ ನನ್ನ ನೋಡಿ ನಿನಗ ಬಹಳ ದುಃಖ ಆಗ್ತಿರ್ಬೇಕಲ್ಲವ ತಾಯಿ, ಬಹಳ ಅಳು ಬರ್ತಿರ್ಬೇಕಲ್ಲ ಅಂದವ ತಾಯಿಗೆ.
ಯಾವ ತಾಯಿ? ತಾಯಿಗೆ. ಹೌದು
ಆವಾಗ ತಾಯಿ ಅಂತಾಳೆ, ಏನು ಮಾಡ್ಲೋ ಮಗನೇ, ಏನು ಮಾಡ್ಲಿ ಅದು ಎದೆ ಬಡ್ಕೊಳಕತ್ರು.
ಹೌದು.
9 ತಿಂಗಳ ಹೊತ್ತ ಹೆತ್ತ ಜಗತ್ತು ತಿರುಗಾಡಿ ಜನ್ಮ ಕೊಟ್ಟಿನೋ ಮಗನೇ, ನಿನಗ ಜನ್ಮ ಕೊಟ್ಟಿನಿ, ನಿನ್ನ ಹಣೆ ಬರ ನಾನು ಬರದಿನೇನೋ ಕಂದ, ನಾನು ಬರದಿನೇನೋ ಅಂತ ತಾಯಿ ಅಳ್ಳಿಕತ್ಲು ಒಂದೇ ಸವಣೆ.
ಹೌದು.
ಮಗನಿಗೆ ತೆಕ್ಕಿ ಬಡದ ತಾಯಿ ಜೈಲದೊಳಗೆ ಅಳ್ಳಿಕತ್ಲು.
ಅಳ್ಳಾಕತ್ಳು. ಹೌದು.
ಆ ಸಂದರ್ಭದಾಗ ಮಗ ಅಂದ, ಯವ್ವ ಅಂದವ, ಯವ್ವ ಕಾಶಿ, ಈ ಹಗ್ಗ ನೇಣಗಂಬ ನನ್ನ ಕೊಳ್ಳಿಗೆ ಬರಬೇಕಾದ್ರ ಯಾರ ಕಾರಣದಾರ ಅಂದಿ ಅಂದವ.
ಯಾವ ಯಾರು ಕಾರಣದಾರ?
ಅವಾಗ ತಾಯಿ ಅಂದಳು, ಯಾರ ಕಾರಣದಾರೋ ಮಗನೇ, ನೀ ಮಾಡಿದ್ದು ಒಂದ ಎರಡ, ಎಷ್ಟೋ ಕೊಲೆ ಮಾಡಿದೆ, ಎಷ್ಟೋ ಅನ್ಯಾಯ ಮಾಡಿದೆ, ಅಧರ್ಮ ಮಾಡಿದೆ, ಅತ್ಯಾಚಾರ ಮಾಡಿದೆ, ಎಷ್ಟೋ ಹೆಣ್ಣು ಮಕ್ಕಳ ಗಂಡಗಳನ್ನು ಸಾಯಿ ಹೊಡೆದೆ, ಅವ್ರನ್ನು ವಿಧವೆಯರನ್ನು ಮಾಡಿದಿ, ಹೆಣ್ಣು ಮಕ್ಕಳನ್ನ ಕೊಂದಿ, ಅವ್ರ ತಾಳಿ ಹರ್ಕೊಂಡು ಬಂದಿ.
ಮಾಡಿದ. ಹೌದು.
ನೀ ಮಾಡಿದ ಪಾಪ ಒಂದ ಮಗನ ಎರಡ, ನಿನ್ನ ಕರ್ಮ ನಿನ್ನ ಬೆನ್ನ ಹತ್ತದೋ, ನಾ ಏನು ಮಾಡ್ಲಿ ಅಂದಳು ತಾಯಿಗಿರ್ತಕ್ಕಂಥ ಅಳ್ಳಿಕತ್ತಳು.
ಅವಾಗ ಮಗ ಅಂತನ ತಾಯಿಗೆ,
ಏನಂತಾರವ ಮಗ?
ಯವ ಅಂದವ, ಈ ಹಗ್ಗ ನೇನಗಂಬ ನನ್ನ ಕೊಳ್ಳಿಗೆ ಬರ್ಬೇಕಾರ ಕಾರಣ ಯಾರದಾರ?
ಏ ಯವ,
ನೀನ ಕಾರಣದಿ, ನೀನ ಕಾರಣದಿ ಅಂದವ.
ನೀನೇ ತಾಯಿ ಕಾರಣ.
ಅವಾಗಂದು ನಾಯಂಗ ಕಾರಣದಿ ನಾ ಮಗನೇ ಅಂದ್ಲಿಕ್ಕೆ ತಾಯಿ ಮಗನಿಗೆ.
ಮಗನಿಗೆ. ಹೌದ್.
ಅವಾಗ ತಾಯಿ ಮಗ ಹೇಳ್ತಾನ, ಯವ ಹೆಂಗ ಕಾರಣದಿ, ನೀನ ಕಾರಣ ಹೆಂಗಂದ್ರ, ಆವತ್ತು ನಾವು 8-9 ವರ್ಷ ಇದ್ದಂತ ಸಂದರ್ಭದಾಗ ಪ್ಯಾಟಿಗೆ ಕರ್ಕೊಂಡು ಹೋಗಿದ್ದಿ, ಎರಡು ಮಾವಿನ ಹಣ್ಣು ಬೇಕಂತೇಳಿ ಅತ್ಯ ಕರೆದೆ, ಅಂಗಿ ಹರ್ಕೊಂಡ್ಯಾ, ಚೀರ್ಯಾಡಿದ, ಮಣ್ಣು ತುರ್ತುರಿ ಬಾಯಾಗ ಮಣ್ಣು ಹಾಕೊಂಡ್ರು ಕಡೆ ಎರಡು ಮಾವಿನ ಹಣ್ಣು ಕೊಡಿಸಿಕೊಡ್ಲಿಲ್ಲ.
ಏನಂತ? ಹೆಂಗವ? ಹೌದು, ಕೊಡ್ಲಿಲ್ಲ.
ತುಡಗ ಮಾಡಿಕೊಂಡು ತಂದ ಮನೆಗೆ ತಂದ ನಿನ್ನ ಮುಂದೆ ತಂದು ತೋರಿಸಿರ ನನಗೊಂದು ಹೋಳಿ ಹೆಂಚು ಕೊಡೋ ಏನ ತರದು ತಂದು ಇನ್ಯಾಡ ತರಬೇಕಾಗಿತ್ತಲ್ಲೋ ತಂದಿ.
ಹೌದು, ಅವತ್ತೇ ದಿನ
ಆವತ್ತು ದಿನ ಆವತ್ತು ತುಡಗ ಮಾಡ್ಕೊಂಡು ಮಾವಿನ ಹಣ್ಣು ಮನೆಗೆ ನಾ ತಂದ ದಿನ, ಆವತ್ತು ನನ್ನ ಹೊಡೆದು ಬಡದು ದರ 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 ನನ್ನ ಎಳ್ಕೊಂಡು ಆ ಮಾವಿನ ಹಣ್ಣು ಮಾರವನ ಕಡೆ ಅವನ ಮಾವಿನ ಹಣ್ಣು ಅವ ಒಪ್ಪಿಸಿ ಬಂದಿದ್ದಿಪ್ಪ ಅಂದ್ರ ಈ ಹಗ್ಗ ನಿನಗಂಬ ನನ್ನ ಕೊಳ್ಳಿಗೆ ಬರ್ತಿದ್ದಿಲ್ಲ ತಾಯಿ, ಬರ್ತಿದ್ದಿಲ್ಲ, ಬರ್ತಿದ್ದ.
ಹೌದು, ಹೌದು, ಹೌದು ಹೌದು. ಅವಾಗ ಮಗನಿಗೆ ಹೊಡೆದಂದ್ರ.
ಹೌದಿಲ್ಲ?
ಹೌದು.
ಈ ಕಳ್ಳತನ ಮಾಡಾಕ ಮಕ್ಕಳಿಗೆ ಕಲಿಸಿದವ್ರು ಯಾರ್ರೀ?
ಮನೆಯ ಮೊದಲು ಪಾಠಶಾಲೆ ತಾಯಿ.
ಜನನಿ ತಾನೇ ಮೊದಲ ಗುರು.
ತಾಯಿನೇ ಮತ್ತೆ ಕಲಿಸ್ಬೇಕು.
ಹೌದು, ನಿಮ್ಮವ್ವ. ಅದಕ್ಕಾಗಿ ದಯವಿಟ್ಟು ನಿರಲಿಕೆರೆ ಗ್ರಾಮದಾಗ ನಿಮ್ಮ ಅಕ್ಕಂಗರಿಗೆ ತಾಯಿ ಬಳಗದ್ರೆ ನಿಮ್ಮ ಕೈ ಮುಗಿದ ಕಾಲು ಹಿಡ್ಕೊಂಡು ಹೇಳ್ತೀನಿ, ನಿಮ್ಮ ಮನೆಯೊಳಗಿರ್ತಕ್ಕಂಥ ಮಕ್ಕಳಿಗೆ ಪಾಠ, ನೀತಿ ಪಾಠ ಕಲಿಸ್ರಿ.
ಏನವ ಮಾತ? ಹೌದು.
ಯಾವ್ದಾರ ಮಗ ಕಳ್ಳತನ ಮಾಡ್ಕೊಂಡು ಹೋಯ್ತು ಅವನು ಹೊಡೆದ ಬಡದ ಬುದ್ಧಿ ಮಾತು ಕಲಿಸ್ರಿ ಅನ್ನುವಂಥ ಮಾತನ್ನು ತಾಯಿಗೊಳಗೆ ನಿಮಗೆ ಕೈ ಮುಗಿದ ಒಂದು ವಿನಂತಿ ಪೂರ್ವಕ ತಾಯಿ ಬಳಗ ಕೇಳ್ಕೊಂಡು.
ಹೌದು ಹೌದು ಹೌದು.
ಹೌದಿಲ್ಲ? ಅದಕ್ಕಾಗಿ ಮುಂದಿನ ಸಂದಿನಾಗ ನಿನ್ನ ಪಾಠಶಾಲೆ ಹೆಂಗ ಶುರು ಮಾಡ್ತಿ ಮಾಡತಮ್ಮ?
ಮಾಡಪ್ಪ, ಮಾಡ.
ಹೌದಿಲ್ಲ? ಅದಕ್ಕ ಮೊದಲು ಪಾಯ ಗಚ್ಚಿ ಹಾಕು.
ಅದ ಪಾಯ ಕಚ್ಚಿದ್ರೆ ಮ್ಯಾಲ ಬೀಡಿಗೆ ತಾನೇ ಪಚ್ಚ ಆಗ್ತದ.
ಹಾ, ಮಕ್ಕಳಿಗೆ ಪಾಯ ಗಚ್ಚಿ ಹಾಕ ನಿಮ್ಮ ಅವ್ಗ, ನಂತರ ಬಿಲ್ಡಿಂಗ್ ಆಗ್ತೈತಿ ಅನ್ನುವಂಥ ಮಾತನ್ನ ಹೇಳಿ.
ಹಾ, ಹೇಳಿ ಹೇಳಿ.
ಹೌದಿಲ್ಲ? ಇದು ನಾಲ್ಕು ನುಡಿ ಚಾಲ. ಯಾಕಪ್ಪ ಅಂದ್ರ ಈ ಪದ್ಯವನ್ನ ಇದು ಬಾಳ ದಿನ ಹಾಡಿಲ್ಲ, ಬರೀ ಈಗ ಎರಡೇ ಸ್ಟೇಜ್ ಹಾಡಿದೀವಿ ನಾವು.
ಮೊನ್ನೆಯಲ್ಲಿ
ಎರಡೇ ಸ್ಟೇಜ್ ಎಲ್ಲಿ ಹಾಡಿದ್ವಿ? ಪ್ರಥಮ ಸ್ಟೇಜ ನಾಗಣಸೂರದಾಗ. ಈ ಹಾಡಿಗೆ ಮತ್ತ ನಮ್ಮ ನಿಮ್ಮೆಲ್ಲರನ್ನ ಅಗಲಿ ಹೋಗಿದಾರೆ ಯಾರು ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತ, ಸೊನ್ಯಾಳದ ಹನುಮಂತಗೌಡರು.
ಹನುಮಂತ ಗೌಡ್ರು.
ನಮ್ಮ ಹಾಲು ಮತದ ಕಳಸನ ಗುಡಿ ಕಳಸನೆ ಬಿದ್ದಂಗ ಆಗ್ಯದ.
ಹೌದು.
ಆದರೂ ಕೂಡ ಇವತ್ತು ಅವತ್ತು ಏನಾಗಿತ್ತಪ್ಪ ಅಂದ್ರ,
ಏನಾಗಿದ್ರಪ್ಪ ನಾಗನಸೂರ್ದಾಗ?
ಆ ನಾಗಣಸೂರದಾಗ ತಾಯಿ ಬಗ್ಗೆನೆ ಇದೇ ಮಾತು ಹೇಳ್ತಿದ್ದೆ.
ಹೇಳ್ತಿದ್ದೇವೆ.
ಈ ತಾಯಿ ಬಗ್ಗೆ ಹನುಮಂತಗೌಡರು ಹೇಳಿದ ಕತ್ತೀರಿ ಇದು ಬಂಧುಗಳಿಗೆ.
ಸೊನ್ಯಾಳ ಗೌಡ್ರು.
ಇದು ಸೊನ್ಯಾಳ ಗೌಡ್ರು ಹೇಳಿರ್ತಕ್ಕಂಥ ಮಾತ.
ಹೌದು.
ಅದ ಕಥೆಯನ್ನ ಅಲ್ಲಿ ಸ್ಟೇಜ್ ಮೇಲೆ ಹೇಳ್ತಿದ್ದೆ.
ಹೇಳ್ತಿದ್ದೇವೆ.
ಇಲ್ಲಿ ಕತೆ ನನ್ನ ಸ್ಟೇಜ್ ಮೇಲೆ ಮುಗಿತಿ.
ಮುಗಿಯಿತು.
ಸೊನ್ಯಾಳ ಗೌಡ್ರ ಹನುಮಂತ ಗೌಡ್ರ ಜೀವ ಬಿಟ್ಟಿದ್ರತ್ತ ಬಂಧುಗಳ, ಜೀವ ಬಿಟ್ರು.
ಹೌದು.
ನೋಡ್ರಿ, ಅವ್ರ ಮಾತಿಗೆ ಮತ್ತ ಈ ಕತಿಗೆ ಎಷ್ಟು ಸಂಬಂಧದ, ಹೌದಿಲ್ಲ?
ಹೌದು.
ಇಲ್ಲಿ ಸ್ಟೇಜ್ ಮೇಲೆ ಕತೆ ಅದನ್ನೇ ಹೇಳ್ತಿದ್ದೆ. ಕರೆಕ್ಟ್ 2 ಗಂಟೆಗೆ ಪಾಳೆ ಬಂದು ಮುರುಗಾನೂರು ಚಂದ್ರವನ್ನಾಗ ನಮಗೆ ಇತ್ತು.
ಗೌಡ್ರಿಂದ ಕತ್ತಿ ಹೇಳ್ತೀರಿ ಎಲ್ಲಿ ಬೇಕಾದ್ರೆ.
ಆ ಎರಡು ಎರಡು ಅವ್ರು 2 ಗಂಟೆಗೆ ಬತ್ತು.
ಹೌದು.
2 ಗಂಟೆ ಅಂದ್ರೆ 3:30 4 ಗಂಟೆ ಮಟ್ಟ ನಾನೇ ಹಾಡಿದೆ. 2 ತಾಸು ಪಾಳಿ ಹಾಡಿದೆ.
ಹೌದು.
ಅದ್ರಾಗ 3:30 ಗಂಟೆ ಸುಮಾರು ಇದೇ ಕತೆ ಹೇಳ್ತಿದ್ದೆ. ಅದೇ ಸಂದ್ರ ಅವರು ಸಂಕಟ ಮಾಡ್ತಿದ್ರು. ಈ ಕತೆ ಹೇಳುತ್ತ ಪ್ರತಿ ಕ್ಷಣ ಕ್ಷಣಕ್ಕೊಮ್ಮೆ ಅವ್ರ ನೆನಪಿಗೆ ಬರ್ತಿತ್ತು ಬಂಧುಗಳು, ಅವ್ರ ನೆನಪು ಬರ್ತಿತ್ತು.
ಹೌದು ಹೌದ್ರಿಪ್ಪ.
ಆ ಇಂಥ ಮಾತವನ್ನ ಜಗತ್ತಿನೊಳಗ ತಾಯಿಗಳಿಗೆ ಒಂದು ನೀತಿ ಪಾಠ ಕಲೀರಿ ಅಂತೇಳಿ ನಮ್ಮ ಹನುಮಂತ ಗೌಡರು ಏನು ಹೇಳ್ಯಾರಲ್ಲ, ಅದೇ ಅವರ ಮಾರ್ಗದರ್ಶನದಂತೆ ನಾವು ನೀವೆಲ್ಲರೂ ಇವತ್ತು ನಡಿಬೇಕಾಗಿದೆ ಅನ್ನುವಂಥ ಮಾತನ್ನ ಹೇಳಿ, ಹೌದಿಲ್ಲ?
ಹೌದು. ಹೇಳಿ. ಹೌದು.
ಅದಕ್ಕೆ ಆವತ್ತು ಪದ್ಯನೂ ಕೂಡ ಇದನ್ನೇ ಹಾಡ್ಲಾಕತ್ತೀನಿ.
ಹೌದು.
ಪದ್ಯನೂ ಇದೇ ಇತ್ತು, ಕಥೆನೂ ಇದೇ ಇತ್ತು.
ಹೌದು.
ಯಾಕಂದ್ರೆ ಇದ ಜೀವಕ್ಕ ಆತ್ಮಕ್ಕ ಮತ್ತು ನಾವು ಸಾಯೋದಕ್ಕೆ ಒಂದು ಸಂಬಂಧದ ಕತಿ ಈ ಪದ್ಯ ಅದ.
ಈಗ ಶಾಲ್ಯಾಗ ಅದ.
ಹಾ, ಐತಲ್ಲ?
ಹೌದು.
ಹೆಂಗ ಕೇಳು.
ಹೇಳುವ.
ಇದ್ದ ಭೂಮಿ ಇದ್ದಲೈತಿ ತಿಳ್ಕೊರ ಮನಕ, ಆಸ್ತಿಗಾಗಿ ಬಿದ್ದನೆ ಜಗಳಕ. ಯಾರ್ದೋ ಹೊಲ ಯಾರ್ದೋ ಮನೆಗೆ ಅಂತೆ ಮಾಲೀಕ, ಮರತ ಕುಂತಿದೆ ಮಾಡ್ಕೋತರಕ. ಅಲ್ಲಿಂದಲೇ ಬಿಟ್ಟು ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಎಲ್ಲಿ?
ಅವತ್ತು ಇಲ್ಲೇ ನಿಲ್ಲಿಸಿದ್ದೆ, ಇದೇ ಮಾತು ಹೇಳ್ತಿದ್ದೆ. ಇಲ್ಲಿ ಮಾತು ಮುಗಿತಿ, ಅಲ್ಲಿ ಜೀವ ಗೌಡ್ರ ಜೀವ ಹೋಯ್ತು.
ಹೌದು, ಇದೇ ನುಡಿಗೆ.
ಇದೇ ನುಡಿಗಣ ಕೇಳು.
ಹೇಳು.
ಅಲ್ಲಿಂದಲೇ ಬಿಟ್ಟು ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ. ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಹೊತ್ತು ಎಷ್ಟು ದಿನ ಕಾಯ್ಬೇಕ? ಬಿಡು ಬ್ಯಾಡು ತಳಕ, ಹೊಟ್ಟುದೆಲ್ಲು ಧಡಕ, ಒಮ್ಮೆ ಸಾಯ್ತಿ ಸುಮಕ.
ಪರಮಾತ್ಮ ಪಾತ್ರ ಕೊಟ್ಟನ ಮಾಡ್ರಿ ನಾಟಕ, ಪಂಚ ಜ್ಞಾನೇಂದ್ರಿಯದಟ್ಟಿ ಒಳ್ಳೆ ಕಡಕ.
ಸೂತ್ರಧಾರಿ ನಿಂತಾನ ಆಟ ಆಡಸಕ, ಮೇಲೂ ಕೀಳಂತ ಎಟ್ಟನ ಪರಕ. ಶಕುನಿ ಹಂಗ ಇಟ್ಟನ, ಶಕುನಿ ಹಂಗ ಇಟ್ಟನ ಕೊಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟ ಕುಣಿಯಕ.
ಹೆಂಗ?
ಶಕುನಿ ಹಂಗ ಇಟ್ಟನ ಕೊಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟ ಕುಣಿಯಕ.
ನೀ ಕುಡಿಯುವ ಸಲುವಾಗಿ ದುಡಿತಿ, ದುಡದಷ್ಟ ಕುಡ್ದ ಬರ್ತಿ.
ಹೌದವ್ವ,
ನೀ ಸುಳ್ಳು ಸುಳ್ಳ ಯಾಕೆ ಕುಡಿತಿ?
ಸುಮ್ಮ ಸುಮ್ಮ ಯಾರು ಕುಡಿಲ್ಲ.
ಅಂತದ ಏನಾಗೈತಿ?
ನಿಂಗ ಹೆಂಗ ಹೇಳಲಿ, ನಿಂಗ ಹೆಂಗ ಹೇಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕೇವ.
ಹೆಂಗ?
ನಿಂಗ ಹೆಂಗ ಹೇಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕೇವ. ಹಾಲಿಂದ ಅಲ್ಲಿಗೆ ನೀರಿಂದ ನೀರಿಗೆ ತಿಳಿಸನ ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡ್ಯನು ತೂಕ. ಎರಡು ಪರಡೆ ಮಾಡಿಟ್ಟನ ಸ್ವರ್ಗ ನರಕ, ಸತ್ರು ಬಿಡಲಿಲ್ಲ ಹೋಗ್ರಿ ಯಮಲೋಕ. ಏನೇನ ಮಾಡಿರಂತ, ಏನೇನ ಮಾಡಿರಂತ, ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದ್ದು ನಾವೇ ಉಂಡು ಹೋಗಬೇಕ.
ಏನು?
ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದ್ದು ನಾವೇ ಉಂಡು ಹೋಗಬೇಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಇಳಬ್ಯಾಡು ತಳಕ ಹೊಟ್ಟದೆಲ್ಲೋ ಧಡಕ, ಒಮ್ಮೆ ರೋಸಾಯ್ತಿ ಸುಮಕ.
ನಿಷ್ಕಾಮ ಭಕ್ತಿ ಮಾಡು ತೊಳಿತದ ಕೊಳಕ, ಆಗ ಕಾಣತದ ಮುಖ ಬಳಲುಕ್ಕ. ಅವಗುಣ ಅಳೆದು ಬ್ರಹ್ಮ ಜ್ಞಾನ ಪಡಿಬೇಕ, ಬದಲ ಆಗತದ ಜೀವನ ದಿಕ್ಕ. ಸತ್ಯದಿಂದ ನಿತ್ಯ, ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ಏನು?
ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಹೊಟ್ಟುದೆಲ್ಲೋ ಧಡಕ, ಸೊಮ್ಮೇರು ಸಾಯ್ತಿ ಸುಮಕ.
ನಿಸ್ಸಂಗನಾಗಿ ದುಡಿಯ ಸತ್ಯ ಸಂಗಕ್ಕ ಕರ್ಮ ಕಳ್ಕೊಂಡು ಆಗತ್ತಿದೆ ಕಡಿಕ. ಕೆರೆ ಮುಗುಳಲೂರ ಹತ್ತಿರೈತಿ ಯರಗಟ್ಟಿ ಬಲಕ, ಹತ್ತಿ ಮಾಳಪ್ಪನ ಊರು ತುಂಬ ಬೆಳಕ. ಮುಗುಳಲ ಸುಮಿತ್ರನ, ಮುಗುಳಲ ಸುಮಿತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏನು?
ಮುಗುಳಲ ಸುಮಿತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏ ಪಟ್ಟಿ ಅಂಗಡಿ ಪಾರು ಸಿಕ್ಕೇನದಾರು ಸಿಕ್ಕೇರ ಕೊಡ ಚೂರು. ಈ ಬ್ರ್ಯಾಂಡಿ ಬೀರು ಎಂತೆಲ್ಲ ನಾದಾರು ಅದಾವ ನೋಡ ಗುಟಕ ಸ್ಟಾರು.
ನಿಸ್ಸಂಗನಾಗಿ ದುಡಿಯ ಸತ್ಯ ಸಂಗಕ್ಕ ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ. ಕೆರೆ ಮುಗುಳಲೂರ ಹತ್ತಿರೈತಿ ಯರಗಟ್ಟಿ ಬಲಕ, ಹತ್ತಿ ಬೀರಪ್ಪನ ಊರು ತುಂಬ ಬೆಳಕ. ಮುಗುಳಲ ಸೋಮ್ಯತ್ರನ, ಮುಗುಳಲ ಸೋಮ್ಯತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ. ಕೆಳ್ರಿ ಸೋಮ್ಯತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕೊಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಹೊಟ್ಟಲಿಲ್ಲ ಬಡಕ ಸುಮ್ಮನೆ ಸಾಯ್ತಿ ಸುಮಕ.